Arsikere ನಗರ ಪ್ರದೇಶದ ನಾಗರಿಕರೇ ಎಚ್ಚರ, ಮತ್ತೆ ವಕ್ಕರಿಸಿಕೊಂಡಿದ್ದಾರೆ ಚಡ್ಡಿ ಗ್ಯಾಂಗ್. ಈ ರೀತಿಯಲ್ಲೇ ದೋಚುತ್ತಿರುವ ದುಷ್ಕರ್ಮಿಗಳು. ಅರಸೀಕೆರೆ ನಗರದಲ್ಲಿ ಮತ್ತೆ ಪ್ರತ್ಯಕ್ಷ ಆದ್ರ ಚಡ್ಡಿ ಗ್ಯಾಂಗ್ನ ಪಾಪಿ ಕಳ್ಳರು. ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಮಾರುತಿ ನಗರದ ಪ್ರದೇಶದಲ್ಲಿ ಕೆಲವು ದಿನಗಳ ಹಿಂದೆ ಕಾಣಿಸಿಕೊಂಡಿದ್ದಂತಹ ಚಡ್ಡಿ ಗ್ಯಾಂಗ್ ಕಳ್ಳರು ಮತ್ತೆ ಕೆಆರ್ಟಿಸಿ ಬಸ್ ಡಿಪೋ ಹಿಂಭಾಗದ ಶ್ರೀನಗರದ ಪ್ರದೇಶದಲ್ಲಿ ರಾತ್ರಿಯ ವೇಳೆ ಒಬ್ಬ ವ್ಯಕ್ತಿ ಚಡ್ಡಿ ಬನಿಯಾನ್ ಹಾಕಿಕೊಂಡು ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಕೈಯಲ್ಲಿ ಕಬ್ಬಿಣದ ಆಯುಧ ಹಿಡಿದು ಓಡಾಡಿರುವ ಸಿಸಿ ಕ್ಯಾಮೆರಾ ದೃಶ್ಯಾವಳಿಯಲ್ಲಿ ಸೆರೆಯಾಗಿದೆ. ಇನ್ನು ಈತನ ಬಗ್ಗೆ ಹೆಚ್ಚಿನ ಮಾಹಿತಿ ದೊರೆತಿಲ್ಲ. ಈಗಾಗಲೇ ಚಡ್ಡಿ ಗ್ಯಾಂಗ್ನ ಕೆಲವು ಪಾಪಿಗಳು ಕಂಬಿ ಹಿಂದೆ ಕುಳಿತಿದ್ದಾಗಿದೆ. ಇನ್ನು ಈಗ ಅರಸೀಕೆರೆಯಲ್ಲಿ ಕಾಣಿಸಿಕೊಂಡಿರುವ ಈ ವ್ಯಕ್ತಿ ಅದೇ ಚಡ್ಡಿ ಗ್ಯಾಂಗ್ನ ಸದಸ್ಯನ ಅಥವಾ ಬೇರೆ ಇನ್ಯಾವ ಗ್ಯಾಂಗ್ನವನ ಗೊತ್ತಿಲ್ಲ. ಒಟ್ನಲ್ಲಿ ನಗರ ಪ್ರದೇಶದ ವ್ಯಾಪ್ತಿಯಲ್ಲಿ ಹಲವು ದಿನಗಳಿಂದ ಓಡಾಡುತ್ತಿರುವ ಈ ಕಳ್ಳನನ್ನ ಪೊಲೀಸ್ ಇಲಾಖೆ ಅತಿ ಶೀಘ್ರವಾಗಿ ಹೆಡೆಮುರಿ ಕಟ್ಟದಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದೇ ಸತ್ಯ. ಇನ್ನು ಈ ಕಳ್ಳನನ್ನ ಅತಿ ಶೀಘ್ರವಾಗಿ ಬಂಧಿಸಿ ಸಾರ್ವಜನಿಕರ ಹಿತ ರಕ್ಷಣೆ ಆಗಬೇಕು ಎಂದು ನಗರದ ಎಲ್ಲಾ ಪ್ರದೇಶದ ಜನರ ಒತ್ತಾಯವಾಗಿದೆ.